ಇಂದು ಬೆಂಗಳೂರಿನ ಕೋರಮಂಗಲದಲ್ಲಿ ನಮ್ಮ ಬೆಂಗಳೂರು ಅವಾರ್ಡ್ಸ್ 2025 ಯಶಸ್ವಿಯಾಗಿ ಜರುಗಿತು.
Department of Stamps and Registration.
ಇನ್ನಷ್ಟು ಚಪ್ಪಾಳೆಯ ಸದ್ದಿನೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ಳೋಣ ಶ್ರೀ HL. ಸೇವೆ ಸಲ್ಲಿಸುವಂತಹ ಇಂತಹ ನಾಯಕ ಗುಣದ ವ್ಯಕ್ತಿತ್ವಗಳು ಸರ್ಕಾರಿ ಸೇವೆಯಲ್ಲಿ ಹೆಚ್ಚು ಹೆಚ್ಚಿನ ಮಟ್ಟಿಗೆ ಬರ್ತಾ ಇರಬೇಕು ಅನ್ನೋದು ಪ್ರತಿಯೊಬ್ಬ ನಾಗರಿಕನ ಆಶಯ. ಕಾರ್ಯಕ್ರಮದ ಅಂತ್ಯದಲ್ಲಿ ಗೌರವಾನ್ವಿತ ರಾಜ್ಯಪಾಲರೊಂದಿಗೆ ಒಂದು ಫೋಟೋ ಇರುತ್ತೆ. ನಮ್ಮ
She has curbed overpopulation and built stronger bonds between people and her street companions. And when adoption wasn't possible, she helped 50 plus unadopted dogs find something just as special, acceptance and love as beloved community dogs. For her relentless dedication to animal welfare and for bringing dignity to every street, recognizes a social responsible citizen who has dedicated at least 25 years of their life to the development of Bengaluru, making significant contributions across various sectors. This award honors individuals who have demonstrated exceptional achievements, innovation, and positive outcomes despite challenges, while ensuring sustainability and scalability in their work for the city, the Bhagyalakshmi Scheme, and Bala Sanjeevani. Her work has touched every generation, from newborns to the elderly, with compassion, dignity, and unwavering care. Recipient of the National Award for Child Welfare, the Rajyotsava Award, and the Basava Puraskar. She is lovingly known as the Mother Teresa of Karnataka. For a lifetime dedicated to the protection and the voiceless. We proudly honor Dr. S.G. Sushilamma, a true and a mother to many.
ಇನ್ನೊಂದು
ಪ್ರೋಗ್ರಾಮ್ ನಿಮ್ಮ ಒಂದು ಸಂಸ್ಥೆ ವತಿಯಿಂದ.
ಹೌದು, ಇದು 14ನೇ ವರ್ಷ ಅದು.
ರೆಡಿ ಸರ್. ಸರ್, ನಿಮ್ಮ introduction.
Yeah, Vinod Jacob, general manager, ನಮ್ಮ ಬೆಂಗಳೂರು ಫೌಂಡೇಶನು. ಇದು ನಮ್ಮದು 14ನೇ ವರ್ಷ. ಇದು 14ನೇ ವರ್ಷದ ಎಡಿಷನ್ ಇದು. ಇದು ಪ್ರತಿ ವರ್ಷ ನಾವು ಎಲ್ಲ ವರ್ಷವೂ ನಾವು ಸಾರ್ವಜನಿಕರು, ಎಸ್ಪೆಷಲಿ ಅನ್ಸಂಗ್ ಹೀರೋಸ್ ಅಂದರೆ ಈ ಕೆಳಗಿಂದ ಮಟ್ಟದಿಂದ ಯಾರ್ಯಾರು ಬರ್ತಾರೆ, ಆರ್ಫನೇಜು, ಆಮೇಲೆ ಸೋಷಿಯಲ್ ವರ್ಕರು, ಆಮೇಲೆ ಸೋಷಿಯಲ್ ಎಂಟರ್ಪ್ರನರ್. ಏಕೆ ಯಾಕಂದರೆ ಬೆಂಗಳೂರಲ್ಲಿ ಇವಾಗ IT city, ಯಾಕಂದರೆ ಇವಾಗ ತುಂಬ ಸೋಷಿಯಲ್ ಇದು ನಡೀತಾ ಇದೆ. ಸೊ ಅದೇ ಥರ ಸೋಷಿಯಲ್ ಐದು ಜನಕ್ಕೆ, ಐದು ಜನ ಡಿಫ್ರೆಂಟ್ ಕ್ಯಾಟಗರಿ.
ಅವಾರ್ಡ್ ಕೊಟ್ರಿ ಸರ್ ಇವತ್ತು?
ಒಂದು ಬಂದ್ಬಿಟ್ಟು ನಮ್ಮ ಬೆಂಗಳೂರಿನ ಆಫ್ ಇಯರ್ ಅಂದರೆ, ಆ ನಮ್ಮ ಬೆಂಗಳೂರು ಅಂದರೆ ನಮ್ಮ ಬೆಂಗಳೂರಲ್ಲಿ ಏನೇನು ಕೆಲಸ ಮಾಡಿದ್ದಾರೆ. ಇನ್ನೊಂದು ಗೌರ್ಮೆಂಟ್ ಅಫಿಷಿಯಲ್ಗೆ, ಇನ್ನೊಂದು ಬಂದ್ಬಿಟ್ಟು ಇವರಿಗೆ ನಮ್ಮ ಸೋಷಿಯಲ್ ಎಂಟರ್ಪ್ರಿನರ್ ಯಾರ್ಯಾರು ಆ್ಯಪ್ಸ್ ಇದೆಲ್ಲ ಮಾಡ್ತಾರೆ. ಆಮೇಲೆ ಬಂದ್ಬಿಟ್ಟು ಇವರಿಗೆ ನಾವು ಏನದು
Social service.
Social service ಅವ್ರಿಗೆ ಕೊಡ್ತೀವಿ. ಆಮೇಲೆ rising star ಅಂತ.
Life time award, rising
ರೈಸಿಂಗ್ star ಅಂದರೆ ಎಲ್ಲರೂ ಬಿಲೋ 25 ಇಯರ್ಸ್, ಯಾರ್ಯಾರು ಒಳ್ಳೆ ಕೆಲಸ ಮಾಡಿದ್ದಾರೆ ಚಿಕ್ಕ ಮಕ್ಕಳು, ಅವ್ರಿಗೂ ಒಂದು ಪ್ರೋತ್ಸಾಹ, ಯೂತ್ಗೆ ಒಂದು ಪ್ರೋತ್ಸಾಹ ಆಗಲಿ. ಆಮೇಲೆ Life time achievement award ಅಂತ ಕೊಡ್ತೀವಿ.
life time. ಸರ್, ಇದು 14ನೇ ವರ್ಷದಿಂದ ಪ್ರತಿ ವರ್ಷ ವಿನೂತನವಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಆಲ್ಮೋಸ್ಟ್ ನಡೆಸ್ತಾ ಬರ್ತಾ ಇದ್ದೀರಾ. ಸೊ ಏನು ಒಂದು ಕನ್ವೆ ಏನು ಹೇಳ್ತೀರಾ ಸರ್ ಸೊಸೈಟಿಗೆ?
ಹೌದು. ಹೌದು, ಈಗ ನೋಡಿ, ಈಗ ಆಲ್ರೆಡಿ ನೋಡಿ ಅಬೌಟ್ 175, 176 ಫೈನಲಿಸ್ಟ್ ಆಯಿತು ಈಗ ಆಲ್ರೆಡಿ. ಅದೆಲ್ಲ ಮೋರ್ ದೆನ್ ಅಬೌಟ್ ನಮಗೆ ಒಂದು ಅಟ್ಲೀಸ್ಟ್ 2-2.5 lakhs nominations ಬಂದಿದೆ.
ಓ,
ಇದೇನಂದ್ರೆ ಒಂದು ಪ್ರೋತ್ಸಾಹನ ಆಗುತ್ತೆ ಎಲ್ಲರಿಗೂ. ಎಷ್ಟೋ ಜನ ಏನಾಗುತ್ತೆ, ಎಲ್ಲರಿಗೂ ಒಂದು ರಾಜ್ಯೋತ್ಸವ ಅವಾರ್ಡ್ ಅದು ಇದು ಸಿಗಲ್ಲ. ಬಟ್ ಇದೇನಂದ್ರೆ ನಮ್ಮ ಅನ್ಸಂಗ್ ಹೀರೋಸ್ ಅಂದರೆ ಕೆಳಗೆ ಮಟ್ಟಿಗೆ ಇರೋರು ಎಲ್ಲರಿಗೂ ಸೇರಿ ಒಂದು ಅವಾರ್ಡ್ ಕೊಡೋಣ ಅಂತ ಮಾಡಿರೋದು.
ಗವರ್ನರ್ ಸರ್ ಎಲ್ಲ ಬಂದಿದ್ರು, ಏನು ಹೇಳಿದ್ರು?
ಹೌದು, ಗವರ್ನರ್ ಸರ್ ಇದು ಸೆಕೆಂಡ್ ಟೈಮ್ ಬರತ್ತೆ. ಅವರು ತುಂಬ ಪ್ರೋತ್ಸಾಹನೆ ಕೊಡ್ತಾರೆ. ಅವರು ಕಡೆಯಿಂದ ನಮಗೆ ಆಲ್ವೇಸ್ ನಾವು ಯಾವಾಗ ಕರೆದ್ರೂ ಅವರು ಈ ಥರ ಪ್ರೋಗ್ರಾಮ್ಗೆ ಮಾತ್ರ ಅವರು ತುಂಬ ಪ್ರೋತ್ಸಾಹನೆ ಕೊಟ್ಟು ಅವ್ರು ಬರ್ತಾ ಇರ್ತಾರೆ. ಅವ್ರದ್ದು ಮಾತಲ್ಲೇ ನಿಮ್ಗೆ ಗೊತ್ತಾಗುತ್ತೆ, ಯಾಕಂದರೆ ಹೆಂಗೆ ನಾವು ನಮ್ಮ ಪಟ್ಟಣವನ್ನು ಹೆಂಗೆ ಕಾಪಾಡಬೇಕು ಅಂತ. ಅದೇ ಪರಿಸರ ಆಗಲಿ, ಪೊಲ್ಯೂಷನ್ ಆಗಲಿ, ಆಮೇಲೆ ಗಾರ್ಬೇಜ್ ಆಗಲಿ, ಕಚರ ಆಗಲಿ, ಎಲ್ಲದಕ್ಕೂ ನಾವು ಕರೆಕ್ಟಾಗಿ ಪಟ್ಟಣವನ್ನು ಕ್ಲೀನಾಗಿ ಇಡಬೇಕು ಅಂತ ಅವರು. Thank you.
Fine sir, thank you.
Thank you.
ಎಲ್ಲ ಇಟ್ಕೊಳ್ಳಿ, ಟ್ರೋಫಿ ಇಟ್ಕೊಳ್ಳಿ, ಟ್ರೋಫಿ ತರ. Yes, very good, super. Wide zoom. ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು. ಇವತ್ತು ನಮ್ಮ ಬೆಂಗಳೂರು ಫೌಂಡೇಶನ್ ವತಿಯಿಂದ ಸರಿಸುಮಾರು 14 ವರ್ಷದಿಂದ ಸಾಧನೆ ಮಾಡಿದಂತಹ ಮಹನೀಯರನ್ನ ಕರೆಸಿ ಗುರುತಿಸಿ ಅವ್ರಿಗೆ ಒಂದು ಸನ್ಮಾನ ಮಾಡುವಂತ ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿ, ಅರ್ಥಪೂರ್ಣ, ವಿಜೃಂಭಣೆಯಾಗಿ ಜರುಗ್ತಾ ಇದೆ. ಅದರಲ್ಲಿ ಹಲವಾರು ಮಹನೀಯರು ತಮ್ಮದೇ ಆದ ಒಂದು ಛಾಪು ಮೂಡಿಸಿ ಇವಾಗ ವಾಟರ್ನ ಒಂದು ರೀಸೈಕ್ಲಿಂಗ್ ಮಾಡುವ ನಿಟ್ಟಿನಲ್ಲಿ ಸುಮಾರು ಒಂದು 14 ವಸಂತಗಳಿಂದ ಬೋಸನ್ ಸಂಸ್ಥೆ ಮುಂಚೂಣಿಯಲ್ಲಿದ್ದು, ಗೌತಮ್ ಮತ್ತು ಅವರ ತಂಡ, ವಿಕಾಸ್ ಗೌತಮ್ ಅವರ ತಂಡ ನೋಡ್ತಾ ಇದ್ದೀರಾ ನೀವಿಲ್ಲಿ. ಅವರು ಇವತ್ತು ತುಂಬಾ ಪ್ರೈಡ್ ಮೂಮೆಂಟ್ ಅಂತಾನೆ ಹೇಳ್ಬೋದು. ಅವರ ಒಂದು ಸಂಸ್ಥೆ 14 ವಸಂತಗಳಿಂದ ಆಲ್ಮೋಸ್ಟ್ ರೀಸೈಕ್ಲಿಂಗ್, ವಾಟರ್ ರೀಸೈಕ್ಲಿಂಗ್ ಅಲ್ಲಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿ ಬೇರೆ ಬೇರೆ ಕಂಪನಿಗಳಿಗೆ ವಾಟರ್ಸ್ನ ಕೊಡೋ ನಿಟ್ಟಿನಲ್ಲಿ, ವಾಟರ್ನ ಡಿಸ್ಟ್ರಿಬ್ಯೂಷನ್ ಮಾಡೋ ನಿಟ್ಟಿನಲ್ಲಿ ಮುಂಚೂಣಿಯಲ್ಲಿದೆ ಅವರು. ಮತ್ತೆ ಬೇರೆ ಬೇರೆ ತರ ಕ್ಷೇತ್ರದಲ್ಲಿ ಸಮಾಜಮುಖಿ ಕೆಲಸಗಳಲ್ಲಿ ಮಾಡಿದಂಥವ್ರಿಗೆ, ಮತ್ತೆ ರೈಸಿಂಗ್ ಸ್ಟಾರ್, ಮತ್ತೆ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್, ಇವೆಲ್ಲವನ್ನು ಇವತ್ತು ಈ ಒಂದು ನಮ್ಮ ಬೆಂಗಳೂರು ಫೌಂಡೇಶನ್ ಮಾಡಿದೆ. ಇಲ್ಲಿ ನಮ್ಮ ಒಂದು ಬೆಂಗಳೂರಿನ ಹರಿಕಾರರು ಕೆಂಪೇಗೌಡರನ್ನ ಸ್ಮರಿಸಲಾಯಿತು. ಮತ್ತೆ ಇಲ್ಲಿ ಒಂದು ಹಲವಾರು ಮಹನೀಯರು, ಗಣ್ಯಮಾನ್ಯರೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವಿಶೇಷವಾಗಿ ನಮ್ಮ ಕರ್ನಾಟಕದ ಗವರ್ನರ್ ಗವರ್ನರ್ ಅವ್ರು ಬಂದಿದ್ರು, ಅದೇ ತರನೇ ಹಲವಾರು ಮಹನೀಯರು ಬಂದಿದ್ರು. ಸೊ ಅವರೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ್ರು ಅಂತಾನೆ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ಅದೇ ತರ ಪ್ರತಿ ವರ್ಷದಂತೆ ಎಂದು ವರ್ಷದ ತರ ಈ ವರ್ಷನೂ ಸಹ ಒಳ್ಳೆ ಡಿಸೈನ್ ಮಾಡಿ ನಮ್ಮ ಒಂದು ಬೆಂಗಳೂರಿನ ಲೋಗೋನು ನೀವು ನೋಡ್ಬೋದು. ಒಂದು ವುಡನಲ್ಲಿ ನೀಟಾಗಿ ಡಿಸೈನ್ ಮಾಡಿ ವೆಲ್ ಆರ್ಗನೈಸ್ಡ್, ತುಂಬಾ ಒಂದು ಅಚ್ಚುಕಟ್ಟಾದ ಒಂದು ಕಾರ್ಯಕ್ರಮ. ಈ ತರ ಹೆಚ್ಚೆಚ್ಚು ಕಾರ್ಯಕ್ರಮಗಳು ಮಾಡಿದ್ರೆ ದೊಡ್ಡ ಮಟ್ಟದಲ್ಲಿ ಪ್ರೋತ್ಸಾಹ ಸಿಗುತ್ತೆ ಅಂತ ಇವರೆಲ್ಲರ ಆಶಯ ಆಗಿತ್ತು. ಸರ್, ನಿಮ್ಗೆ ಹೇಗನ್ಸ್ತು ನಿಮ್ಗೆ ಈ ಒಂದು ಮೂಮೆಂಟ್?
ಸರ್, ತುಂಬ ಖುಷಿ ಆಯಿತು. ಸೊ ಈ ಥರ ನಾವು ಕೆಲಸ ಮಾಡೋದನ್ನು ರೆಕಗ್ನೈಸ್ ಮಾಡೋದ್ರಿಂದ ನಮಗೆ ಇನ್ನೂ ಹೆಚ್ಚು ಕೆಲಸ ಮಾಡಬೇಕು ಅಂತ ಮೋಟಿವೇಶನ್ ಸಿಕ್ಕಿದೆ. ಸೊ ಇನ್ನೂ ತುಂಬ ಮಾಡ್ತೀವಿ. ಬೆಂಗಳೂರು ಲೇಕ್ಸನ್ನೆಲ್ಲ ಗಲೀಜು ನೀರು ಹೋಗೋದು ಬದಲು ಇನ್ನೆಲ್ಲ ಒಳ್ಳೆ ನೀರು ಹೋಗಬೇಕು. ನಾವು ಹೋಗಿ UKಗೆ ಹೋಗಿ ಫೋಟೋ ತೆಕ್ಕೊಳ್ಳೋದು ಬದಲು ನಮ್ಮ ಬೆಳ್ಳಂದೂರು ಮುಂಚೆ ಎಲ್ಲರೂ ನಿಂತ್ಕೊಂಡು ಫೋಟೋ ತೆಕ್ಕೊಳ್ಬೇಕು, ಅದೇ ನಮ್ಮ ಆಸೆ. Thank you, thank you ನಮ್ಮ ಬೆಂಗಳೂರು.
ಸೊ ವಿಶೇಷವಾಗಿ ಒಂದು ಆಲ್ಮೋಸ್ಟ್ ಸೋಷಿಯಲ್ ಆಕ್ಟಿವಿಸ್ಟ್ ಅಂತಾನೆ ಹೇಳ್ಬೋದು. ಹಲವಾರು ಸಂಸ್ಥೆಗಳು ಈ ತರ ಒಂದು ಕೆಲಸ ಮಾಡ್ತಾ ಇರೋದು ನಮ್ಮ ಒಂದು ಹೆಮ್ಮೆ. ಸೊ ಬೆಂಗಳೂರನ್ನ ಉಳಿಸಿ ಬೆಳೆಸಿ ದೊಡ್ಡ ಮಟ್ಟದಲ್ಲಿ ಒಂದು ಪೊಲ್ಯೂಷನ್ನ ಕಂಟ್ರೋಲ್ ಮಾಡ್ಬೇಕಾಗತ್ತೆ, ಮತ್ತೆ ನಮ್ಮ ನೇಚರ್ನ ಕಂಟ್ರೋಲ್ ಮಾಡ್ಬೇಕು, ನೇಚರ್ನ ಉಳಿಸಿ ಬೆಳೆಸ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಈ ತರ ಒಂದು ಸಂಸ್ಥೆಗಳು ಹೆಚ್ಚೆಚ್ಚು ಆದಾಗ ಮಾತ್ರ ಸಹ 1.5 ಕೋಟಿ ಜನಸಂಖ್ಯೆ ಇರುವಂತಹ ಬೆಂಗಳೂರಿಯರಿಗೆ ಒಳ್ಳೆ ನೀರು, ಗಾಳಿ ಮತ್ತೆ ಶುಚಿ ರುಚಿಯಾದಂತ ಒಂದು ಊಟ, ಆಹಾರ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇದಾಗಿತ್ತು ಇವತ್ತಿನ ವಿಶೇಷ.